ನಮಗೆಲ್ಲರಿಗೂ ಗೊತ್ತಿದ್ದಂತ ವಿಷಯ ಇರುತ್ತದೆ ಇಲ್ಲಿವರೆಗೆ ಕೇವಲ ಒಂದು ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ಓಟ್ ಅಷ್ಟೇ ಇತ್ತು ಹೋದವ್ರ ಊಟ ಅಂದ್ರ ಇದನ್ನು ಮಾಡ್ಲಿಕ್ಕೆ ಮೆಂಬರ್ಶಿಪ್ ಚುನಾವಣೆಗೆ ಅಧಿಕಾರ ಕೊಟ್ಟಿರ್ತಿಲ್ಲ ಈ ಸಲ ಒಂದು ಸುಪ್ರೀಂ ಕೋರ್ಟ್ ಆಡದೆ ಆದೇಶ ಮತ್ತು ಸರ್ಕಾರದ ಆದೇಶದ ಮೇರೆಗೆ ಹತ್ತೊಂಬತ್ತು ಸಾವಿರದ ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೈದು ಓಟ್ಗಳು ಈಗಾಗಲೇ ಬಂದಾವ ಹತ್ತೊಂಬತ್ತು ಸಾವಿರ ಒಂಬತ್ತು ಓಟ್ ಬಂದಾವ ಒಂದು ಐದಾರು ನೂರು ಮಂದಿ ಸ್ವಂತ ವಾರ್ತಾ ಆಗಿರ್ಲೆಕ್ಕಿಲ್ಲ ಆದ್ರೆ ಹತ್ತೊಂಬತ್ತು ಸಾವಿರ ಬೋಟ್ ಅಂತ ಅದಕ್ಕೆ ಈ ಸಲ ಇಲೆಕ್ಷನ್ ಎಲ್ಲರಿಗೂ ಒಂದ್ ಸ್ವಲ್ಪ ಬಹಳಷ್ಟು ಮಂದಿ ಫೋಟೋಸ್ ಇರೋದ್ರಿಂದ ಕಠಿಣ ಆಗಿತ್ತು ಅವ್ರಿಗೆ ನಾವ್ ಎಲ್ಲರೂ ಉಪ ಕೆಲಸ ಒಂದು ಚೇಂಜ್ ಮಾಡಿವಿ ಅದಕ್ಕೆ ಇಲ್ಲೇ ಇಲೆಕ್ಷನ್ ನಿಂತ ಎಲ್ಲರೂ ಎತ್ತ ಕೆಲಸ ತಮ್ಮ ಗೊತ್ತಾಗ ವಿನಂತಿ ಎಲ್ಲರೂ ಗೊತ್ತಾಯ್ತು ಕೂಡ ಹದಿನಾರು ಬೋಟ್ ಹಾಕುವಂತ ಒಂದು ವ್ಯವಸ್ಥೆ ಇದೆ ಹದಿನಾರು ಓಟ್ ನಾವು ಪೆಣಲ್ಗೆ ಹಾಕಬೇಕು ನಾವು ಚುನಾವಣೆ ನಂತರ ಆರನೇ ತಾರೀಕಿನ ನಂತರ ನಮ್ಗೆ ಏನು ಚಿತ್ರವು ಚಿತ್ರ ಬಂದ ಕೂಡಲೇ ನಾವು ಬರ್ತೀವಿ ಕೊಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ನಮ್ಮ ಹತ್ತಿರದ ಹಳ್ಳಿವು ಆದ್ರೆ ನಾವು ಚಿತ್ರ ಮತ್ತು ಇದನ್ನ ಎಲ್ಲ ಕೊಟ್ಟು ಕಳಿಸ್ತೀವಿ ದಯವಿಟ್ಟು ತಾವೆಲ್ಲರೂ ಕೂಡ ಕೆಲಸ ನಮ್ಮ ಪೆನಲ್ಗೆ ತಮ್ಮ ಅತ್ಯಮೂಲ್ಯವಾದ ಹೋಟೆಲ್ ಕೊಟ್ಟ ಕೆಲಸ ನಮ್ಮ ಪೆನಲ್ ಆರಿಸ್ತರಬೇಕಂತ ಕೆಲಸ ತಮ್ಮೆಲ್ಲರಲ್ಲಿ ಕೈ ಮುಗ್ತಿವಿ

हमारा पोर्टफोलियो मैनेजमेंट कंपनी और हम को और हम को बहुत में पारमधे वाली कंपनी और चलो ये वाला रिपोर्ट डालना है चलो पोर्टफोलियो डालना है बाजार में डालना है आप भी वीडियो मारना है नमस्ते हेलो टीम का मार्केट पॉइंट ये प्रवीण